ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ my little world ಕನ್ನಡಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣನಿಗೆ ಇಬ್ಬರು ತಾಯಂದಿರು, ಹದಿನಾರು ಸಾವಿರದ ಒಂದು ನೂರ ಎಂಟು ಪತ್ನಿಯರು ಯಾಕಿದ್ರು ಅಂತ ನೋಡೋಣ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಶ್ರೀಕೃಷ್ಣನಿಗೆ ಇಬ್ಬರು ತಾಯಂದಿರು, ಒಬ್ಬಳು ದೇವಕಿ ಮತ್ತು ಇನ್ನೊಬ್ಬಳು ಯಶೋದೆ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ದೇವಕಿ ಕೃಷ್ಣನಿಗೆ ಜನ್ಮ ನೀಡಿದಳು, ಹಾಗೆ ತಾಯಿ ಯಶೋದೆ ಅವನನ್ನು ಬೆಳೆಸಿದ್ಲು. ದೇವಕಿ ಮಥುರಾದ ರಾಜ ಕಂಸನ ತಂದೆ ಮಹಾರಾಜ ಉಗ್ರಸೇನನ ಸಹೋದರನ ದೇವಕನ ಮಗಳು. ಮದುವೆಗೆ ಮುನ್ನ ಕಂಸ ತನ್ನ ಸೋದರ ಸಂಬಂಧಿಯನ್ನ ಪ್ರೀತಿಸುತ್ತಿದ್ದ. ದೇವಕಿ ದೇವರುಗಳ ತಾಯಿಯಾದ ಅದಿತಿಯ ಅವತಾರ ಎಂದು ಹೇಳಲಾಗುತ್ತದೆ. ಅವಳು ವಾಸುದೇವನನ್ನ ಮದುವೆಯಾಗಿದ್ದಳು. ಆದ್ದರಿಂದ ಕೃಷ್ಣನ ಒಂದು ಹೆಸರನ್ನ ದೇವಕಿ ನಂದನ ಮತ್ತು ವಾಸುದೇವ ಎಂದು ಕರೆಯುತ್ತಾರೆ. ವಿಷ್ಣುವು ರಾಮನ ಅವತಾರವೆಂದು ತೆಗೆದುಕೊಂಡನೆಂದು ಹೇಳಲಾಗುತ್ತದೆ. ನಂತರ ಕೈಕೇಯಿಯು ರಾಮನನ್ನ ತುಂಬಾ ಪ್ರೀತಿಸುತ್ತಿದ್ದಳು. ವನವಾಸದ ನಂತರವೂ ಅವರ ಪ್ರೀತಿ ಕಡಿಮೆಯಾಗಲಿಲ್ಲ. ಶ್ರೀರಾಮನು ವನವಾಸದಿಂದ ಬಂದಾಗ ಕೈಕೇಯಿಯು ರಾಮನಿಗೆ ಮುಂದಿನ ಜನ್ಮದಲ್ಲಿ ನೀನು ನನ್ನ ಗರ್ಭದಿಂದ ಜನ್ಮ ನೀಡಿ ನಿನ್ನ ತಾಯಿಯಾಗುವ ಸೌಭಾಗ್ಯವನ್ನು ನನಗೆ ಕೊಡು ಎಂದು ಹೇಳಿದನು. ಶ್ರೀರಾಮನು ತಾಯಿ ಕೌಶಲ್ಯಾಳನ್ನು ನೋಯಿಸಲು ಬಯಸಲಿಲ್ಲ. ಹಾಗಾಗಿ ಮುಂದಿನ ಜನ್ಮದಲ್ಲಿ ನಾನು ತಾಯಿ ಕೈಕೇಯಿಯ ಗರ್ಭದಿಂದ ಜನ್ಮ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದನು. ಆದರೆ ನಾನು ನಿನ್ನ ಸ್ವಂತ ಮಗನೆಂದು ಕರೆಯಲ್ಪಡುತ್ತೇನೆ. ನಂತರ ದೇವಕಿಯಾದಳು. ಅವನ ಹುಟ್ಟಿನಿಂದ ಕೌಶಲ್ಯ ಯಶೋದೆಯಾದಳು ಮತ್ತು ಶ್ರೀಕೃಷ್ಣನನ್ನು ಯಾವಾಗಲೂ ಯಶೋಧಾನಂದನನೆಂದು ಕರೆಯುತ್ತಾರೆ. ಈಗ ಪತ್ನಿಯರ ಬಗ್ಗೆ ನೋಡುವುದಾದರೆ ಶ್ರೀಕೃಷ್ಣನಿಗೆ ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರಿದ್ದರು. ದಂತಕಥೆಯ ಪ್ರಕಾರ ನರಕಾಸುರನು ಅಮರತ್ವವನ್ನು ಪಡೆಯಲು ಹದಿನಾರು ಸಾವಿರ ಹುಡುಗಿಯರನ್ನ ಬಲಿ ಕೊಡಲು ನಿರ್ಧರಿಸಿದನು. ಕೃಷ್ಣ ಈ ಹುಡುಗಿಯರನ್ನ ಜೈಲಿನಿಂದ ಬಿಡುಗಡೆ ಮಾಡಿ ಮನೆಗೆ ಕಳುಹಿಸಿದನು. ಮನೆಗೆ ಹೋದ ನಂತರ ಅವರು ಕಳಂಕಿತರಾಗಿದ್ದರು. ಹಾಗೆ ಸಾಮಾಜಿಕ ನಂಬಿಕೆಗಳಿಂದ ಈ ಹುಡುಗಿಯರಿಂದ ದತ್ತು ತೆಗೆದುಕೊಳ್ಳಲು ಯಾರೂ ಸಿದ್ಧರಿರಲಿಲ್ಲ. ನಂತರ ಕೊನೆಯಲ್ಲಿ ಶ್ರೀಕೃಷ್ಣ ಎಲ್ಲರಿಗೂ ಆಶ್ರಯ ನೀಡಿ ಹದಿನಾರು ಸಾವಿರ ಹುಡುಗಿಯರನ್ನ ಒಟ್ಟಿಗೆ ಮದುವೆಯಾದನು. ಈ ವಿವಾಹಗಳಲ್ಲದೆ ಶ್ರೀಕೃಷ್ಣನು ಕೆಲವು ಪ್ರೇಮ ವಿವಾಹಗಳನ್ನು ಕೂಡ ಮಾಡಿಕೊಂಡಿದ್ದನು. ಅವರ ಬಗ್ಗೆ ಹೇಳುವುದಾದರೆ, ತ್ರೇತಾಯುಗದಲ್ಲಿ ರಾಮನನ್ನು ಮದೆಯ ಮದುವೆಯಾಗುವಂತೆ ವರವನ್ನು ಕೇಳಿದ್ದನು. ಆಗ ಶ್ರೀರಾಮನು ಈ ಜನ್ಮದಲ್ಲಿ ನಾನು ಪತ್ನಿಯ ವ್ರತವನ್ನು ತೆಗೆದುಕೊಂಡಿದ್ದೇನೆ ಎಂದು ಹೇಳಿದನು. ಆದರೆ ಮುಂದಿನ ಜೀವನದಲ್ಲಿ ನಾನು ನಿಮ್ಮೆಲ್ಲರನ್ನು ಮದುವೆಯಾಗುತ್ತೇನೆ ಎಂದು ಭರವಸೆಯನ್ನು ನೀಡಿದನು. ನಂತರ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಇನ್ನೂ ನೂರು ಮದುವೆಗಳನ್ನು ಮಾಡಿಕೊಂಡನು. ಆದರೆ ಎಂಟು ಪತ್ನಿಯರು ಅವರಲ್ಲಿ ಪ್ರಮುಖರು. ಅವರನ್ನೇ ಅಷ್ಟಭಾರ್ಯರು ಎಂದು ಕರೆಯಲಾಗುತ್ತದೆ. ಕೃಷ್ಣನ ಹದಿನಾರು ಸಾವಿರದ ಒಂದು ನೂರು ಪತ್ನಿಯರಲ್ಲದೆ ರುಕ್ಮಿಣಿ, ಜಾಂಬವತಿ, ಸತ್ಯಭಾಮ, ಕಾಳಿಂದಿ, ಮಿತ್ರವಿಂದ, ಸತ್ಯ, ಭದ್ರ ಮತ್ತು ಲಕ್ಷ್ಮಣ ಎನ್ನುವ ಎಂಟು ಪತ್ನಿಯರಿದ್ದರು. ಲಕ್ಷ್ಮಿಯ ರೂಪವೆಂದು ಪರಿಗಣಿಸಲ್ಪಟ್ಟ ರುಕ್ಮಿಣಿಯನ್ನ ಮೊದಲು ಮದುವೆಯಾದನು ಶ್ರೀಕೃಷ್ಣ.
ಕೃಷ್ಣನಿಗೆ ಹದಿನಾರು ಸಾವಿರದ ಒಂದು ನೂರ ಎಂಟು ಪತ್ನಿಯರಿಂದ ಒಂದು ಲಕ್ಷ ಅರವತ್ತೊಂದು ಸಾವಿರದ ಎಂಬತ್ತು ಗಂಡು ಮಕ್ಕಳಿದ್ದರು ಎಂದು ಹೇಳಲಾಗಿದೆ. ಅದೇ ಸಮಯದಲ್ಲಿ ಈ ಎಲ್ಲ ಗಂಡು ಮಕ್ಕಳಿಗೂ ಹತ್ತು ಗಂಡು ಮತ್ತು ಒಬ್ಬಳು ಮಗಳಿದ್ದಳು. ಈ ರೀತಿಯಾಗಿ ಕೃಷ್ಣನು ಮಹಾಭಾರತದಲ್ಲಿ ಅತಿ ದೊಡ್ಡ ಕುಟುಂಬದ ಮುಖ್ಯಸ್ಥನಾದನು. ಹಾಗೆ ಆಗಲೂ ಅವನು ಸಾಂಸಾರಿಕ ಜೀವನದ ಎಲ್ಲ ಧರ್ಮಗಳನ್ನು ಅನುಸರಿಸಿದನು. ಇಷ್ಟು ಕೃಷ್ಣನ ತಾಯಂದಿರು ಮತ್ತು ಪತ್ನಿಯರ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.